ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮಳೆಗಾಲದಲ್ಲಿ ಈ ರೀತಿ ಗುಲಾಬಿ ಗಿಡದ ಮೇಲೆ ಈ ಗ್ರೀನ್ ಕಲರ್ ಅಫಿಡ್ಸ್ ತುಂಬ ಅಟ್ಯಾಕ್ ಮಾಡ್ತಾ ಇರುತ್ತೆ. ಇದನ್ನು ಯಾವ ರೀತಿ ನಾವು ಹೋಮ್ಮೇಡ್ ಫರ್ಟಿಲೈಸರ್ ಅಥವಾ ಹೋಮ್ಮೇಡ್ ಪೆಸ್ಟಿಸೈಡ್ ಮುಖಾಂತರ ನಿವಾರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ನಮ್ಮ ಕಿಚನ್ನಲ್ಲಿರುವಂತಹ ಒಂದು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆನಿಯನ್ ಈ ರೀತಿ ತೊಗೊಂಡು ಅದಕ್ಕೆ 2 ಬೆಳ್ಳುಳ್ಳಿ ಗಡ್ಡೆ ಕೂಡ ತೊಗೊಂಡಿದ್ದೀನಿ. ಈ ರೀತಿ ಈರುಳ್ಳಿಯನ್ನು ಜಸ್ಟ್ 4ರಿಂದ 8 ಪೀಸ್ನಲ್ಲಿ ಕಟ್ ಮಾಡಿ ಬೆಳ್ಳುಳ್ಳಿ ಎಸಳುಗಳನ್ನು ಕೂಡ ಸೆಪ್ರೇಟ್ ಮಾಡಿಕೊಂಡು ಸಿಪ್ಪೆ ಸಹಿತ ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯವಾದಷ್ಟು ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ, ಆಗಲ್ಲ ಅಂತಂದರೆ ಸ್ವಲ್ಪ ನೀರು ಕೂಡ ನೀವು ಆ್ಯಡ್ ಮಾಡಿಕೊಂಡ್ರೂ ಏನು ತೊಂದರೆ ಇಲ್ಲ. ಈರುಳ್ಳಿಯಲ್ಲಿ ಪೊಟ್ಯಾಷಿಯಮ್, ಜಿಂಕ್, ಐರನ್ ಇವೆಲ್ಲದರ ಜೊತೆಗೆ ಇವೆರಡರ ವಾಸನೆ ತುಂಬ ತೀಕ್ಷ್ಣವಾಗಿರೋದ್ರಿಂದ ಈ ರೀತಿ ಹೊಸ ಹೊಸ ಬ್ರಾಂಚಸ್ ಮೇಲೆ, ಹೊಸ ಹೊಸ ಶೂಟ್ಸ್ ಮೇಲೆ, ನಾಜೂಕಾಗಿರುವಂಥ ಬ್ರಾಂಚಸ್ ಮೇಲೆ ಅಟ್ಯಾಕ್ ಮಾಡ್ತಿರುವಂಥ ಅಫಿಡ್ಸ್ ಆಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು, ಇವುಗಳಿಗೆ ಈ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯ ವಾಸನೆ ಆಗ್ಬರಲ್ಲ. ಸೊ ಹಾಗಾಗಿ ನೀವು ಕೆಮಿಕಲ್ ಪೆಸ್ಟಿಸೈಡ್ ಬೇಡ, ನಾವು ಆರ್ಗ್ಯಾನಿಕ್ ರೀತಿಯಲ್ಲಿ ಇವುಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಇದ್ದರೆ ನೀವು ಈ ಎರಡು ವಸ್ತುಗಳನ್ನು ತಗೊಂಡು ಈ ರೀತಿ ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಚೆನ್ನಾಗಿ ಹಿಂಡ್ಕೊಂಡ್ಬಿಟ್ಟು ಅದರ ಸಂಪೂರ್ಣ ರಸವನ್ನು ತೆಗೆದುಬಿಟ್ಟು ನೀವು ಇದನ್ನು ಗಿಡಗಳಿಗೆ ಯೂಸ್ ಮಾಡ್ಕೊಳ್ಬೋದು. ಯಾವ ರೀತಿ ಅಂತಂದರೆ ನೋಡಿ, ಇಲ್ಲಿ ನಂದು ಇದು 300 ml ಅಂದರೆ ಹಾಫ್ ಲೀಟ್ರ್ಗಿಂತ ಸ್ವಲ್ಪ ಕಡಿಮೆಯೇ ಈ ಲಿಕ್ವಿಡ್ ತಯಾರಾಗಿದೆ. ಇದನ್ನು ನಾನು ಒಂದು 10 ನಿಮಿಷ ಸೋಸ್ಕೊಂಡು ಚೆನ್ನಾಗಿ ಇದನ್ನು ಇಟ್ಟಿದ್ದೆ ಸೈಡಲ್ಲಿ. ಯಾಕಂತಂದರೆ ಸ್ವಲ್ಪ ಇದು ಇನ್ನಷ್ಟು ಪವರ್ಫುಲ್ ಆಗಲಿ ಅಂತಂತ. 10 ನಿಮಿಷ ಆದ ನಂತರ ಅದಕ್ಕೆ ಅಷ್ಟೇ ನೀರನ್ನು ನಾನು ಇಲ್ಲಿ ಅಂತಂದರೆ ಒಂದು ಹಾಫ್ ಲೀಟರ್ನಷ್ಟು ನೀರನ್ನು ಆ ಲಿಕ್ವಿಡ್ ಪೆಸ್ಟಿಸೈಡ್ ಜೊತೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಗಿಡದ ಎಲ್ಲ ಏನು ಹೊಸ ಚಿಗುರು ಬರ್ತಿರುತ್ತೆ, ಹೊಸ ಹೊಸ ಮೊಗ್ಗುಗಳು ರೆಡಿ ಆಗ್ತಾ ಇರುತ್ತಲ್ಲ, ಅಲ್ಲೆಲ್ಲ ಈ ಕೀಟಗಳು ಬಂದು ಕೂತ್ಕೊಳ್ತಾ ಇರುತ್ತೆ. ಇವು ಈ ಮೊಗ್ಗುಗಳಲ್ಲಿ ಗಿಡ ಏನು ಆಹಾರ ತಯಾರು ಮಾಡಿ ರೆಡಿ ಮಾಡಿ ಆ ಮೊಗ್ಗುಗಳಿಗೆ ಕಳಿಸ್ತಾ ಇರುತ್ತಲ್ಲ, ಅದನ್ನು ಇವು ಈ ರೀತಿ ಹೀರ್ಕೊಂಡು ಆ ಮೊಗ್ಗು ಅರಳದೆ ಅಲ್ಲೇ ಒಣಗುವಂತೆ ಇವು ಮಾಡ್ತಾ ಇರುತ್ತೆ. ಹಾಗಾಗಿ ಇದನ್ನು ನಾವು ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಗಿಡಗಳಿಗೆ ಇವು ಅಟ್ಯಾಕ್ ಮಾಡಿದಾಗ ಈ ರೀತಿ ನಾವು ಮನೆಯಲ್ಲಿರುವಂಥ ಕಿಚನ್ನಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಪೆಸ್ಟಿಸೈಡನ್ನು ತಯಾರು ಮಾಡಿಕೊಂಡು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೂ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗೂ ನಮ್ಮ ಗಿಡಗಳಲ್ಲಿ ಬರ್ತಾ ಇರುವಂಥ ಹೊಸ ಚಿಗುರಾಗಿರ್ಬೋದು, ಮೊಗ್ಗುಗಳಾಗಿರ್ಬೋದು, ಅವುಗಳಿಗೂ ಕೂಡ ಯಾವುದೇ ರೀತಿ ಹಾನಿ ಕೂಡ ಆಗಲ್ಲ. ನೋಡಿ, ಈ ರೀತಿ ನೀವು ನಿಮ್ಮ ಗಿಡಗಳಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ಕೀಟಗಳು ಕಂಡು ಬಂದಾಗ ನೀವು ವಾರದಲ್ಲಿ 2ರಿಂದ 3 ಸರ್ತಿ ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಹಾಗೂ ಗಿಡಗಳಲ್ಲಿ ಇದೊಂದು ರೀತಿ ಫರ್ಟಿಲೈಸರ್ ಕೆಲಸ ಕೂಡ ಮಾಡುತ್ತೆ ಹಾಗೂ ಪೆಸ್ಟಿಸೈಡ್ ಕೆಲಸ ಕೂಡ ಮಾಡುತ್ತೆ. ಮಳೆ ಹೆಚ್ಚಾಗಿದ್ದರೆ ಇದನ್ನು ಸ್ವಲ್ಪ ಮಳೆ ನಿಂತ ನಂತರ ನೀವು ಮಾಡೋದು ಒಳ್ಳೆಯದು. ಮತ್ತೊಂದೇನು ಅಂತಂದರೆ, ನಾವು ಕೆಮಿಕಲ್ ಹೆಚ್ಚಾಗಿ ಸ್ಪ್ರೇ ಮಾಡ್ತಾ ಹೋದರೆ ಗಿಡಗಳಲ್ಲಿ ಬರ್ತಿರುವಂಥ ಈ ರೀತಿ ಹೊಸ ಚಿಗುರು ಏನಾಗುತ್ತೆ, ಬರ್ನ್ ಆಗುವಂಥ ಸಾಧ್ಯತೆ ಕೂಡ ಜಾಸ್ತಿ ಇರೋದ್ರಿಂದ ನೀವು ಮನೆಯಲ್ಲಿರುವಂಥ ವಸ್ತುಗಳನ್ನು ಯೂಸ್ ಮಾಡಿ ಒಂದು ಸರ್ತಿ ಈ ರೀತಿ ಸ್ಪ್ರೇ ಮಾಡಿ ನೋಡಿ ಹಾಗೂ ರಿಸಲ್ಟ್ ಏನಿರುತ್ತೆ ಅನ್ನೋದನ್ನು ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ನೋಡಿ, ನನ್ನ ಗಿಡಗಳಲ್ಲಿ ರೆಗ್ಯುಲರಾಗಿ ನಾನು ಈ ರೀತಿ ಸ್ಪ್ರೇ ಮಾಡ್ತಾ ಇರೋದ್ರಿಂದ ನನ್ನ ಗಾರ್ಡನ್ನಲ್ಲಿರುವಂಥ ಗಿಡಗಳಲ್ಲಿ ಯಾವುದೇ ರೀತಿ ಹೆಚ್ಚಿನ ಪ್ರಮಾಣದ ಕೀಟಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳೋದಿಲ್ಲ. ಹಾಗಾಗಿ ನೀವು ಕೂಡ ಇದನ್ನು ಯೂಸ್ ಮಾಡಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹೆಚ್ಚಾಗಿ ಇವು ಗುಲಾಬಿ ಗಿಡದಲ್ಲಿ ಜಾಸ್ತಿ ಕಂಡುಬರುತ್ತೆ. ಈ ರೀತಿ ಹಸಿರು ಗಿಡ ಬಣ್ಣದ ಕೀಟಗಳು ಏನಿರುತ್ತಲ್ಲ, ಇದು ಗುಲಾಬಿ ಗಿಡದ ಮೊಗ್ಗುಗಳು ಈ ರೀತಿ ನ್ಯೂ ನ್ಯೂ ಗ್ರೋತ್ ಇರುತ್ತಲ್ಲ, ಅದ್ರ ಮೇಲೆ ತುಂಬ ಜಾಸ್ತಿ ಇದು ಬಂದು ಕೂತ್ಕೊಳ್ಳುತ್ತೆ. ಹಾಗಾಗಿ ಈ ರೀತಿ ನೀವು ಸ್ಪ್ರೇ ಮಾಡೋದ್ರಿಂದ ನಿಮ್ಮ ಗಿಡ ಕೂಡ ಹೆಲ್ದಿಯಾಗಿರುತ್ತೆ ಹಾಗೂ ಬರುವಂಥ ಮೊಗ್ಗುಗಳು ಸಂಪೂರ್ಣವಾಗಿ ಅರಳಿ ನಿಮಗೆ ಒಳ್ಳೆಯ ಫ್ಲವರಿಂಗ್ ಕೂಡ ಬರುತ್ತೆ. ನೋಡಿದ್ರಲ್ಲ ನನ್ನ ವೀಡಿಯೋನಲ್ಲಿ ನಾವು ಯಾವ ರೀತಿ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಪೆಸ್ಟಿಸೈಡ್ ಬಳಸೋದ್ರಿಂದ ಗಿಡಗಳ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಜೊತೆಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ ನನ್ನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. Thanks for watching. Bye.